ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಕೃಷ್ಣನು ದೇಶಕಾಲಾದಿಗಳ ಶುದ್ಧತ್ವ ಅಶುದ್ಧತ್ವಗಳನ್ನು ತಿಳಿಸಿದುದು. ಉದ್ಧವನನ್ನು ಕುರಿತು ಹೇಳುತ್ತಿರುವನು. ಉದ್ಧವ, ಮೇಲೆ ಹೇಳಿದಂತೆ ನನ್ನನ್ನು ಸೇರುವುದಕ್ಕೆ ಉಪಾಯಭೂತಗಳಾದ ಕರ್ಮ, ಜ್ಞಾನ, ಭಕ್ತಿ, ಯೋಗಗಳೆಲ್ಲವನ್ನೂ ಬಿಟ್ಟು ಇಂದ್ರಿಯ ಚಾಪಲ್ಯದಿಂದ ಅತ್ಯಲ್ಪಗಳಾದ ಶಬ್ದಾದಿ ವಿಷಯಗಳನ್ನು ಅನುಭವಿಸುವುದಕ್ಕಾಗಿ ಯಾವನು ಪ್ರಯತ್ನಿಸುವನೋ ಅವನು ಎಂದೆಂದಿಗೂ ಸಂಸಾರದಿಂದ ಬಿಡುಗಡೆ ಹೊಂದಲಾರನು. ಮುಖ್ಯವಾಗಿ ಯಾವ ಶ್ರೇಯಸ್ಸನ್ನು ಪಡೆಯಬೇಕಾದರೂ ತಮ ತಮಗೆ ನಿಯತಗಳಾದ ವರ್ಣಾಶ್ರಮ ಧರ್ಮಗಳಲ್ಲಿ ನಿಷ್ಠೆಯಿಂದಿರುವುದೇ ಗುಣವು. ಇದಕ್ಕೆ ವಿಪರೀತವಾಗಿ ವರ್ತಿಸುವುದೇ ದೋಷವು. ಇಷ್ಟೇ ಗುಣದೋಷಗಳ ಸ್ವರೂಪ ನಿರ್ಣಯವೆಂದು ತಿಳಿಯಬೇಕು. ಆದರೆ ಮುಮುಕ್ಷುಗಳಿಗಾದರೂ ಕಾಮ್ಯಗಳಲ್ಲದ ಶುದ್ಧ ಕರ್ಮಗಳೇ ಉಪಾದೇಯಗಳೆಂದು ಹಿಂದೆ ಹೇಳಿರುವೆನಷ್ಟೇ. ಈ ಶುದ್ಧತ್ವ ಅಶುದ್ಧತ್ವಗಳನ್ನು ನಿರ್ಣಯಿಸುವುದು ಹೇಗೆ ಎಂದು ನೀನು ಕೇಳಬಹುದು. ಉದ್ಧವ, ದೇಶ, ಕಾಲ, ದ್ರವ್ಯ, ಕರ್ಮ, ಮಂತ್ರ, ಕರ್ತೃಗಳೆಂಬ ಸಮಸ್ತವು ಪಂಚಭೂತಾತ್ಮಕಗಳೇ ಆಗಿರುವುದರಿಂದ ಸಮಾನಾಕಾರವುಳ್ಳವಾಗಿದ್ದ ಸಮಾನಾಕಾರ ಉಳ್ಳವುಗಳಾಗಿದ್ದರು ಇದು ಯೋಗ್ಯವೇ ಅಥವಾ ಅಯೋಗ್ಯವೇ ಎಂಬ ಸಂದೇಹ ಮೂಲಕವಾಗಿ ಅವುಗಳಲ್ಲಿ ಸ್ವಾಭಾವಿಕವಾದ ಪ್ರವೃತ್ತಿಯನ್ನು ನಿರ್ಬಂಧಿಸಿಡುವುದಕ್ಕಾಗಿ ಆ ದೇಶ ಕಾಲಾದಿ ಸಮಸ್ತ ವಸ್ತುಗಳಲ್ಲಿಯೂ ಯೋಗ್ಯತಾ ಅಯೋಗ್ಯತೆಗಳನ್ನು ವಿಭಾಗಿಸಿ ತೋರಿಸಲ್ಪಟ್ಟಿರುವವು. ಈ ಯೋಗ್ಯತ್ವ ಅಯೋಗ್ಯತ್ವ ನಿರ್ಣಯದಿಂದ ಅವರವರು ತಮ ತಮಗೆ ಶುಭ ಶುಭ ಕಾರಣಗಳಾದ ಗುಣದೋಷಗಳನ್ನು ಕಂಡುಕೊಂಡು ತಮ್ಮ ತಮ್ಮ ಅಧಿಕಾರಕ್ಕೆ ತಕ್ಕಂತೆ ಪ್ರವರ್ತಿಸಬಹುದು. ತಮ್ಮ ತಮಗೆ ನಿಯತವಾದ ಧರ್ಮದಲ್ಲಿ ನಡೆಯತಕ್ಕವರಿಗೆ ಆಯಾ ಧರ್ಮ ನಿರ್ವಾಹಕ್ಕಾಗಿಯೂ ಧರ್ಮಕ್ಕೆ ವಿರೋಧವಿಲ್ಲದಂತೆ ದೇಹಯಾತ್ರೆಯನ್ನು ನಡೆಸುವುದಕ್ಕಾಗಿಯೂ ಇದು ಉಪಾದೇಯವು, ಇದು ಅನುಪಾದೇಯವು ಎಂಬ ವ್ಯವ ವ್ಯವಹಾರಕ್ಕಾಗಿಯೂ ನಾನು ಹೀಗೆ ಶುದ್ಧ ಅಶುದ್ಧ ವಿಭಾಗಪೂರ್ವಕವಾಗಿ ಅವರವರು ಪ್ರವರ್ತಿಸತಕ್ಕ ಆಚಾರ ನಿಯಮಗಳನ್ನು ತೋರಿಸಿರುವೆನು. ಚತುರ್ಮುಖ ಬ್ರಹ್ಮನಿಂದ ಹಿಡಿದು ಸ್ಥಾವರ ಪರ್ಯಂತವಾದ ಸಮಸ್ತ ಶರೀರಗಳು ಪೃಥಿವಿ, ಅಪ್ಪು, ತೇಜಸ್ಸು, ವಾಯು, ಆಕಾಶಗಳೆಂಬ ಪಂಚಧಾತುಗಳಿಂದ ಏರ್ಪಟ್ಟು ಅಂತರಾತ್ಮನಾದ ನನ್ನೊಡನೆಯೂ ಕೂಡಿರುವುವು. ಆದುದರಿಂದ ಸಮಸ್ತ ಪದಾರ್ಥಗಳು ಚಿತ್ತು ಅಚಿತ್ತು ಈಶ್ವರನೆಂಬ ಮೂರು ತತ್ವಗಳಿಂದಲೇ ಏರ್ಪಟ್ಟಿರುವುದರಿಂದ ಒಂದಕ್ಕೊಂದು ಸಮಾನಗಳಾಗಿಯೇ ಇರುವವು. ಹಾಗಿದ್ದರೂ ವಿವಿಧ ಪ್ರಾಣಿ ಶರೀರ ನಿರ್ಮಾಣಕ್ಕೆ ಸಾಧನಗಳಾದ ಪೃಥಿವಿ ಮೊದಲಾದ ಭೂತಗಳಿಗೆ ಸೃಷ್ಟಿಕಾಲದಲ್ಲಿ ಚತುರ್ಮುಖನು ವೇದದಲ್ಲಿ ಹೇಳಲ್ಪಟ್ಟಂತೆ ಬೇರೆ ಬೇರೆ ನಾಮರೂಪಗಳನ್ನು ಕಲ್ಪಿಸಿರುವನು.
ಈ ಭೇದ ಕಲ್ಪನೆಯು ಸಂಸಾರಿಗಳಾದ ಚೇತನರಿಗೆ ಅವರವರ ಇಷ್ಟಾರ್ಥ ಸಿದ್ಧಿಗೆ ತಕ್ಕಂತೆ ಅಧಿಕಾರ ನಿಷ್ಠೆಯನ್ನು ಕಲ್ಪಿಸುವುದಕ್ಕೆಂದೇ ಗ್ರಹಿಸಬೇಕು. ಅವರವರು ವಿಪರೀತಾಧಿಕಾರಗಳಿಗೆ ಹೋಗದೆ ತಮ್ಮ ತಮ್ಮ ಅಧಿಕಾರಗಳನ್ನೇ ಅನುಷ್ಠಿಸುವ ಹಾಗೆ ನಿಯಮವನ್ನು ಇಡುವುದಕ್ಕಾಗಿಯೇ ನಾನು ದೇಶ ಕಾಲಾದಿ ವಸ್ತುಗಳಲ್ಲಿ ಶುದ್ಧ ಅಶುದ್ಧಗಳೆಂಬ ಬೇರೆ ಬೇರೆ ವಿಭಾಗಗಳನ್ನು ತೋರಿಸಿರುವೆನು. ಈ ಶುದ್ಧ ಅಶುದ್ಧ ವಿಭಾಗ ಕ್ರಮವೇನೆಂದರೆ, ದೇಶಗಳಲ್ಲಿ ಕೃಷ್ಣ ಮೃಗಗಳ ಸಂಚಾರವಿಲ್ಲದೆಯೂ ಬ್ರಾಹ್ಮಣ ಭಕ್ತಿ ಇಲ್ಲದೆಯೂ ಇರುವ ದೇಶವು ಅಶುದ್ಧವೆಂದು, ಅವುಗಳನ್ನೊಳಗೊಂಡ ದೇಶವು ಶುದ್ಧವೆಂದು ತಿಳಿಯಬೇಕು. ಆದರೆ ಕೃಷ್ಣ ಮೃಗಗಳೇ ಹೆಚ್ಚಾಗಿ ತುಂಬಿದ್ದರೂ ಸೌರಾಷ್ಟ್ರ, ಮಗಧ, ಕಳಿಂಗಾದಿ ದೇಶಗಳು ಮ್ಲೇಚ್ಛ ಭೂಯಿಷ್ಠಗಳಾಗಿಯೂ ಊಷರ ಪ್ರಚುರವಾಗಿಯೂ ಇದ್ದು ಸಂಸ್ಕೃತಗಳಾದ ದೇಶಗಳು ಅಶುದ್ಧ ದೇಶಗಳೆನಿಸುವವು. ಕಾಲಗಳಲ್ಲಿ ದ್ರವ್ಯ ಸಂಪತ್ತಿಯುಳ್ಳದ್ದಾಗಿಯೂ ಪೂರ್ವಾಹ್ನದಿರು ಪೂರ್ವಾಹ್ನಾದಿ ರೂಪದಿಂದ ಸಹಜವಾಗಿಯೂ ಕರ್ಮಗಳಿಗೆ ಅನುಕೂಲಿಸತಕ್ಕ ಕಾಲವು ಶುಚಿ ಎನಿಸುವುದು. ದ್ರವ್ಯ ಲಾಭದಿಂದಲೋ ರಾಷ್ಟ್ರ ವಿಪ್ಲವದಿಂದಲೋ ಸೂತಕಾದಿಗಳಿಂದಲೋ ಯಾವ ಕಾಲವು ಕರ್ಮಗಳಿಗೆ ಅನುಕೂಲಿಸದಿರುವುದೋ ಆ ಕಾಲವು ಅಶುಚಿ ಎನಿಸುವುದು. ದ್ರವ್ಯಗಳಿಗೆ ಇತರ ದ್ರವ್ಯ ಸಂಬಂಧದಿಂದಲೂ ಶಾಸ್ತ್ರ ಪ್ರಮಾಣದಿಂದಲೂ ಹಿರಿಯರ ವಾಕ್ಯಗಳಿಂದಲೂ ಸಂಸ್ಕಾರಗಳಿಂದಲೂ ಕಾಲದಿಂದಲೂ ಹೆಚ್ಚು ಕಡಿಮೆ ಎಂಬ ಪ್ರಮಾಣ ಭೇದದಿಂದಲೂ ಅವರವರ ಶಕ್ತಿ ತಾರತಮ್ಯದಿಂದಲೂ ಬುದ್ಧಿ ನಿಶ್ಚಯದಿಂದಲೂ ಉತ್ಸವ ಸಂಬಂಧದಿಂದಲೂ ಶುದ್ಧತ್ವ ಅಶುದ್ಧತ್ವಗಳು ಏರ್ಪಡುವವು. ಹೇಗೆಂದರೆ ವಸ್ತ್ರಗಳು, ಪಾತ್ರೆಗಳು ಮುಂತಾದ ದ್ರವ್ಯಗಳಿಗೆ ನೀರು, ಮಣ್ಣು ಮುಂತಾದ ದ್ರವ್ಯಾಂತರಗಳಿಂದ ಶುದ್ಧಿಯುಂಟಾಗುವುದು. ಅವುಗಳೇ ಮಲಮೂತ್ರಾದಿಗಳಿಂದ ಅಶುದ್ಧವಾಗುವವು. ಒಂದು ವಸ್ತುವು ಶುದ್ಧವೇ ಅಶುದ್ಧವೇ ಎಂಬ ಸಂದೇಹವು ತೋರಿದಾಗ ಶಾಸ್ತ್ರವಚನದಿಂದಲೂ ಬ್ರಾಹ್ಮಣ ವಾಕ್ಯದಿಂದಲೂ ಅದಕ್ಕೆ ಶುದ್ಧಿಯುಂಟು. ಪುಷ್ಪಾದಿಗಳಿಗೆ ಪ್ರೋಕ್ಷಣಾದಿ ಸಂಸ್ಕಾರಗಳಿಂದ ಶುದ್ಧಿಯುಂಟು. ಮಳೆಯ ನೀರಿಗೆ ಕಾಲದಿಂದ ಶುದ್ಧಿಯುಂಟು. ನದಿ ಜಲವು ಮಹತ್ತಾದುದರಿಂದ ಚಾಣ್ ಚಂಡಾಲಾದಿ ಸ್ಪರ್ಶದಲ್ಲಿಯೂ ಅದಕ್ಕೆ ದೋಷವಿಲ್ಲವು. ಬೀದಿಯಲ್ಲಿ ಹರಿಯುವ ನೀರು ಅಲ್ಪವಾದುದರಿಂದ ಅಶುದ್ಧವೆನಿಸುವುದು. ಶಕ್ತನಿಗೆ ಗ್ರಹಣಾದಿ ಕಾಲಗಳಲ್ಲಿ ಸ್ನಾನ ಮಾಡಿದಾಗಲೇ ಶುದ್ಧಿಯು. ರೋಗಿಗೆ ಸ್ನಾನಾದಿಗಳಿಲ್ಲದಿದ್ದರೂ ಅವನ ಅಶಕ್ತಿಯೇ ಅವನಿಗೆ ಶುದ್ಧಿ ಕಾರಣವಾಗುವುದು. ಪುತ್ರ ಜನ್ಮಾದಿ ಕಾಲಗಳಲ್ಲಿ ಸೂತಕ ಕಾಲವು ಕಳೆದು ಹೋಯಿತೆಂಬ ಬುದ್ಧಿಯೇ ಶುದ್ಧಿ ಕಾರಣವಾಗಿಯೂ, ಇನ್ನು ಕಳೆಯಲಿಲ್ಲವೆಂಬ ಬುದ್ಧಿಯೇ ಶುದ್ಧಿ ಕಾರಣವಾಗಿಯೂ ಇರುವುದು. ಭಗವದುತ್ಸವಾದಿಗಳಲ್ಲಿ ಅಸ್ಪೃಶ್ಯವಾದುದನ್ನು ಮುಟ್ಟಿದರೂ ಆ ಉತ್ಸವ ಸಂಬಂಧದಿಂದ ಶುದ್ಧಿಯುಂಟು. ಹೀಗೆ ಶುದ್ಧಿಕಾರಿಗಳೆನಿಸಿದ ಈ ದ್ರವ್ಯ ವಚನಾದಿಗಳೆಲ್ಲವೂ ಆಯಾ ದೇಶ ಕಾಲ ಸ್ಥಿತಿಗತಿಗಳನ್ನು ಅನುಸರಿಸಿ ಸ್ವತಃ ಶುದ್ಧವೆನಿಸಿದ ವಸ್ತುವಿಗೆ ಅಶುದ್ಧಿಯನ್ನು, ಅಶುದ್ಧವಾದುದಕ್ಕೆ ಶುದ್ಧಿಯನ್ನು ಉಂಟು ಮಾಡುವವು.
ಧಾನ್ಯಗಳು, ಮರದ ಪದಾರ್ಥಗಳು, ಗಜದಂತವೇ ಮೊದಲಾದ ಅಸ್ಥಿಗಳು, ನೂಲು, ದ್ರವ ಪದಾರ್ಥಗಳು, ಕಂಚು ಮೊದಲಾದ ಲೋಹಗಳು, ಚರ್ಮಗಳು ಇತ್ಯಾದಿಗಳೆಲ್ಲ ಗಾಳಿ, ಬೆಂಕಿ, ಬಿಸಿಲು, ಮಣ್ಣು ಮುಂತಾದವುಗಳಿಂದ ಒಂದಕ್ಕೊಂದು ಒಂದೊಂದು ವಿಧವಾದ ಶುದ್ಧಿಯುಂಟು. ಒಂದೊಂದಕ್ಕೂ ಒಂದೊಂದು ವಿಧವಾದ ಶುದ್ಧಿಯುಂಟು. ಹೀಗೆಯೇ ಭೂಜನ್ಯವಾದ ಕೆಲ ಕೆಲವು ಪದಾರ್ಥಗಳಿಗೆ ಇತರ ಪದಾರ್ಥಗಳ ಸಂಯೋಗ ವಿಯೋಗಗಳಿಂದ ಶುಚಿತ್ವ ಅಶುಚಿತ್ವಗಳುಂಟು. ಹೇಗೆಂದರೆ ಅನ್ನದಲ್ಲಿ ಕೂದಲು ಸಿಕ್ಕಿದಾಗ ಅದನ್ನು ತೆಗೆದುಹಾಕಿ ಆಜ್ಯಾದಿಗಳನ್ನು ಸೇರಿಸುವುದರಿಂದ ಆ ಅನ್ನವು ಶುದ್ಧವಾಗುವುದು. ಕಶ್ಮಲವು ಅಂಟಿದ್ದ ಪಾತ್ರೆಗಳು, ವಸ್ತುಗಳಿಗೆ ಮುಂತಾದವುಗಳಿಗೆ ಆ ಕಶ್ಮಲ ಸಂಬಂಧವು ಅದರ ದುರ್ಗಂಧವು ಸಂಪೂರ್ಣವಾಗಿ ನೀಗಿ ಶುದ್ಧ ರೂಪವನ್ನು ಹೊಂದುವವರೆಗೆ ಹುಳಿ, ನೀರು ಮೊದಲಾದವುಗಳಿಂದ ಬಾರಿ ಬಾರಿಗೂ ಶುದ್ಧಿ ಮಾಡುತ್ತಿರಬೇಕು. ಇವೆಲ್ಲವೂ ದ್ರವ್ಯ ಶುದ್ಧಿ ಕ್ರಮಗಳು. ಕರ್ತೃವಿಗೆ ಸ್ನಾನ, ದಾನ, ತಪಸ್ಸುಗಳಿಂದಲೂ ಅನುಷ್ಠಾನ ಯೋಗ್ಯವಾದ ವಯಸ್ಸಿನಿಂದಲೂ ಶಕ್ತಿಯಿಂದಲೂ ಉಪನಯನಾದಿ ಸಂಸ್ಕಾರಗಳಿಂದಲೂ ಸಂಧ್ಯೋಪಾಸನಾದಿ ಕರ್ಮಗಳಿಂದಲೂ ನನ್ನ ಸ್ಮರಣೆಯಿಂದಲೂ ಶುದ್ಧಿಯುಂಟು. ಹೀಗೆ ಶರೀರವನ್ನು ತನ್ನನ್ನು ಶುದ್ಧಿ ಮಾಡಿಕೊಂಡು ಅಧಿಕಾರೋಚಿತಗಳಾದ ಕರ್ಮಗಳನ್ನು ನಡೆಸಬಹುದು. ಮಂತ್ರಗಳಿಗೆ ಆಚಾರ್ಯ ಮುಖದಿಂದ ಚೆನ್ನಾಗಿ ಪ್ರಯೋಗ ಜ್ಞಾನವನ್ನು ಪಡೆಯುವುದೇ ಶುದ್ಧಿಯು. ಕರ್ಮಗಳಿಗೆ ಭಗವದರ್ಪಣವೆಂಬ ಭಾವದಿಂದ ನಡೆಸುವುದೇ ಶುದ್ಧಿಯು. ಹೀಗೆ ದೇಶ, ಕಾಲ, ದ್ರವ್ಯ, ಕರ್ತೃ, ಮಂತ್ರ, ಕರ್ಮಗಳೆಂಬ ಈ ಆರು ಮೇಲೆ ಹೇಳಿದ ಕ್ರಮದಿಂದ ಶುದ್ಧಿ ಹೊಂದಿದಾಗಲೇ ಪುರುಷನಿಗೆ ತನ್ನ ತನ್ನ ಅಧಿಕಾರೋಚಿತವಾದ ಧರ್ಮವು ಸಿದ್ಧಿಸುವುದು. ಹಾಗಿಲ್ಲದೆ ಅವು ಅಶುದ್ಧಗಳಾಗಿದ್ದಲ್ಲಿ ಧರ್ಮ ಹೇತುಗಳಾಗುವವು. ಕೆಲ ಕೆಲವು ಸಂದರ್ಭಗಳಲ್ಲಿ ವಿಶೇಷ ವಿಧಿಯನ್ನು ಅನುಸರಿಸಿ ಗುಣವೇ ದೋಷವಾಗಿಯೂ ದೋಷವೇ ಗುಣವಾಗಿಯೂ ಆಗುವುದುಂಟು. ಹೇಗೆಂದರೆ ಎಲ್ಲರಿಗೂ ಶುದ್ಧಿ ಹೇತುವಾದ ಸ್ನಾನವು ರೋಗಿಗೆ ನಿಷಿದ್ಧವೆನಿಸುವುದು. ನಿಷಿದ್ಧವಾದ ಪಶುಹಿಂಸೆಯು ಯಜ್ಞ ಕಾಲದಲ್ಲಿ ಪ್ರಶಸ್ತವೆನಿಸುವುದು. ಆದುದರಿಂದ ಈ ವಿಶೇಷ ಶಾಸ್ತ್ರ ನಿಯಮದಿಂದ ಸಾಮಾನ್ಯ ಶಾಸ್ತ್ರವಿಹಿತಗಳಾದ ಗುಣದೋಷಗಳಿಗೆ ಅಪವಾದಗಳುಂಟು. ಶುದ್ಧರಾದವರಿಗೆ ಪತಿತರೊಡನೆ ಸಹಭೋಜನ ಸಂಭಾಷಣಾದಿಗಳು ದೋಷಹೇತುವೆನಿಸಿದ್ದರು ಪತಿತರಿಗೆ ಪತಿತರೊಡನೆ ಸಹಭೋಜನಾದಿಗಳು ದೋಷಾಸ್ಪದವಲ್ಲ. ಗೃಹಸ್ಥನಿಗೆ ವಿಷಯೋಪಭೋಗವು ಸ್ವಾಭಾವಿಕವಾದುದರಿಂದ ಅದರಿಂದ ಅವನಿಗೆ ದೋಷವಿಲ್ಲ. ಯತಿಗಳಿಗೆ ಅದೇ ದೋಷಹೇತುವಾಗುವುದು. ಏಕೆಂದರೆ ಮೇಲೇರಿದವನು ಕೆಳಕ್ಕೆ ಬೀಳಬಹುದೇ ಹೊರತು ಮೊದಲೇ ನೆಲದ ಮೇಲೆ ಮಲಗಿದ್ದವನಿಗೆ ಪತನವಿಲ್ಲವಷ್ಟೇ.
ಹಾಗೆಯೇ ಸಂಘ ಪರಿತ್ಯಾಗದಿಂದ ಉತ್ತಮ ಸ್ಥಿತಿಯನ್ನು ಹೊಂದಿದ್ದ ಯತಿಯು ತಿರುಗಿ ವಿಷಯಾಭಿಲಾಷೆಗೆ ಬಿದ್ದಾಗ ಪತಿತನೆನಿಸುವನು. ಗೃಹಸ್ಥನಾದರೂ ಮೊದಲಿಂದಲೂ ವಿಷಯೋಪಭೋಗದಲ್ಲಿಯೇ ಇರುವುದರಿಂದ ಅವನಿಗೆ ಆ ವಿಷಯೋಪಭೋಗವು ದೋಷಾಸ್ಪದವಾಗದು. ವಿಷಯಾಸಕ್ತಿ ಎಂಬುದು ಸಕಲ ಪ್ರಾಣಿಗಳಿಗೂ ಜನ್ಮಸಿದ್ಧವಾದುದು. ಆ ವಿಷಯಾಸಕ್ತಿಯೇ ಅಧೋಗತಿಗೆ ಕಾರಣವು. ಆದುದರಿಂದ ಮನುಷ್ಯನು ಮೆಲ್ಲ ಮೆಲ್ಲಗೆ ಆ ವಿಷಯ ಸಂಘಗಳನ್ನು ತ್ಯಜಿಸುತ್ತಾ ಬರಬೇಕು. ಆದುದರಿಂದ ಮನುಷ್ಯನು ತನಗೆ ಯಾವ ಯಾವ ವಿಷಯದೊಡನೆ ಸಂಬಂಧವು ದೈವಿಕವಾಗಿ ತಪ್ಪಿ ಹೋಗುವುದೋ ಅವುಗಳನ್ನು ತಿರುಗಿ ಸಮೀಪಕ್ಕೆ ಹೊತ್ತಿಸದೆ ಸಂಪೂರ್ಣವಾಗಿ ಕಡೆಗಣಿಸುತ್ತಾ ಬರಬೇಕು. ವಿಷಯ ಪರಿತ್ಯಾಗವೇ ಮನುಷ್ಯನಿಗೆ ಶೋಕ, ಮೋಹ, ಭಯಾದಿಗಳನ್ನು ನೀಗಿಸಿ ಶ್ರೇಯಸ್ಸನ್ನು ಉಂಟು ಮಾಡತಕ್ಕ ಉತ್ತಮ ಧರ್ಮವು. ಶಬ್ದಾದಿ ವಿಷಯಗಳಲ್ಲಿ ಗುಣಭಾವನೆಯನ್ನಿಟ್ಟು ಅದನ್ನು ಚಿಂತಿಸುತ್ತಿರುವವನಿಗೆ ಅದರಲ್ಲಿಯೇ ಮನಸ್ಸು ತಗುಲಿರುವುದು. ಅದರಿಂದ ಹೇಗಾದರೂ ಆ ಇಷ್ಟ ವಿಷಯಗಳನ್ನು ಅನುಭವಿಸದೆ ತೀರದೆಂಬ ಕಾಮವು ಹುಟ್ಟುವುದು. ಆ ಕಾಮದಿಂದ ಬೇರೆಯವರೊಡನೆ ದ್ವೇಷವು, ಅದರಿಂದ ದುಸ್ಸಹವಾದ ಕ್ರೋಧವು, ಆ ಕ್ರೋಧದಿಂದ ಯುಕ್ತಾಯುಕ್ತ ವಿವೇಚನೆಯಿಲ್ಲದ ಸಮ್ಮೋಹವು ಹುಟ್ಟುವುದು. ಆ ಸಮ್ಮೋಹದಿಂದ ಪುರುಷನಿಗೆ ಸಹಜ ಧರ್ಮವಾದ ಜ್ಞಾನವು ಸಂಕುಚಿತವಾಗುವುದು. ಉದ್ಧವ, ಹೀಗೆ ಜ್ಞಾನಶೂನ್ಯನಾದ ಜೀವನು ಮೂರ್ಛಿತನಂತೆಯೂ ಮೃತನಂತೆಯೂ ಸ್ವಪರ ವಿವೇಕ ಜ್ಞಾನವೂ ಇಲ್ಲದೆ ಅಸತ್ಪ್ರಾಯನೆನಿಸುವನು. ಹೀಗೆ ವಿಷಯಾತುರನಾದವನು ತನ್ನನ್ನಾಗಲಿ ಇತರರನ್ನಾಗಲಿ ತಿಳಿಯಲಾರದೆ ಅಚೇತನಗಳಾದ ವೃಕ್ಷಗಳಂತೆ ಜೀವಿಸುತ್ತಾ ಚರ್ಮದ ತಿತ್ತಿಯಂತೆ ವ್ಯರ್ಥವಾಗಿ ಉಸಿರಾಡಿಸುತ್ತಿರುವನು. ಉದ್ಧವ, ಶ್ರುತಿಗಳಲ್ಲಿ ಸ್ವರ್ಗಾದಿ ಫಲಗಳನ್ನು ಹೇಳಿದ್ದರೂ ಅವು ಮನುಷ್ಯನಿಗೆ ಪುರುಷಾರ್ಥಗಳೆಂದು ಬೋಧಿಸುವ ಅಭಿಪ್ರಾಯದಿಂದಲ್ಲ. ಮೋಕ್ಷದಲ್ಲಿ ರುಚಿಯನ್ನು ಹೆಚ್ಚಿಸುವುದಕ್ಕಾಗಿ ಈ ಅಲ್ಪ ಫಲಗಳನ್ನು ಹೇಳಬೇಕಾಯಿತು. ಇಹಲೋಕ ಸುಖಕ್ಕಿಂತಲೂ ಸ್ವರ್ಗಾದಿ ಸುಖಗಳಲ್ಲಿ ಅತಿಶಯ ಉಂಟೆಂದು, ಅದಕ್ಕಿಂತಲೂ ಅಪವರ್ಗ ಸುಖವು ಮೇಲೆಂದು ಒಂದಕ್ಕೊಂದಕ್ಕೆ ಮೇಲ್ಮೆಯನ್ನು ತೋರಿಸಿ ಇವೆಲ್ಲಕ್ಕಿಂತಲೂ ಮೋಕ್ಷ ಸುಖವು ನಿರತಿಶಯ ಪುರುಷಾರ್ಥವೆಂದು ಬೋಧಿಸಿ ಅವುಗಳ ಪರಸ್ಪರ ತಾರತಮ್ಯವನ್ನು ತೋರಿಸಬೇಕೆಂಬುದೇ ಸ್ವರ್ಗಾದಿ ಫಲಗಳನ್ನು ಹೇಳಿದ ಉದ್ದೇಶವೆಂದು ತಿಳಿ. ಮತ್ತು ಮಕ್ಕಳಿಗೆ ಔಷಧವನ್ನು ಕುಡಿಸುವಾಗ ಸಕ್ಕರೆ, ಬೆಲ್ಲ ಮೊದಲಾದ ಮಧುರ ಪದಾರ್ಥಗಳನ್ನು ಮುಂದಿಟ್ಟು ಆಸೆಯನ್ನು ತೋರಿಸುವರಲ್ಲವೇ? ಅಲ್ಲಿ ಆ ಮಗುವಿಗೆ ತಿನ್ನಿಸಬೇಕಾದ ಮುಖ್ಯ ವಸ್ತುವು ಔಷಧವೇ ಹೊರತು ಸಕ್ಕರೆ ಬೆಲ್ಲಗಳಲ್ಲ. ಹಾಗೆಯೇ ವೇದಗಳು ಜನರಿಗೆ ಮೋಕ್ಷ ಸುಖದಲ್ಲಿ ಹೆಚ್ಚಾಗಿ ಅಭಿರುಚಿಯನ್ನು ಹುಟ್ಟಿಸುವುದಕ್ಕಾಗಿಯೇ ಈ ಸ್ವರ್ಗಾದಿ ಫಲಗಳನ್ನು ಹೇಳಿರುವವು. ಸಮಸ್ತ ಜನರಿಗೂ ವಿಷಯಾಸಕ್ತಿ ಎಂಬುದು ಜನ್ಮಸಿದ್ಧವಾಗಿರುವುದು. ತಮ್ಮ ಶ್ರೇಯಸ್ಸನ್ನು ತಿಳಿಯದೆ ಬಂಧ ಹೇತುಗಳಾದ ಆ ಕಾಮಾದಿಗಳಲ್ಲಿ ಮನಸ್ಸಿಟ್ಟು ಒಬ್ಬೊಬ್ಬರು ತಾವಾಗಿಯೇ ಸಂಸಾರ ಮಾರ್ಗವನ್ನು ಅವಲಂಬಿಸಿ ಕೊನೆಗೆ ಸ್ಥಾವರತ್ವವನ್ನು ಹೊಂದುವರು.
ಹೀಗೆ ಜನರು ಸಹಜವಾಗಿಯೇ ಕೆಟ್ಟು ಹೋಗುತ್ತಿರುವಾಗ ವೇದಗಳು ಅವರಿಗೆ ಮತ್ತಷ್ಟು ದುರ್ಬೋಧನೆಯನ್ನು ಮಾಡಿ ಅನರ್ಥ ಹೇತುಗಳಾದ ಕಾಮಗಳಲ್ಲಿಯೇ ಪ್ರವರ್ತಿಸುವಂತೆ ಮಾಡುವವೇ? ಎಂದಿಗೂ ಇಲ್ಲ. ಲೋಕದ ಶ್ರೇಯಸ್ಸಿಗಾಗಿಯೇ ಪ್ರವರ್ತಿಸಿರುವ ಶ್ರುತಿಗಳು ಹಾಗೆ ಜನರಿಗೆ ಕಾಮಮಾರ್ಗದಲ್ಲಿ ಆಸೆ ಹುಟ್ಟಿಸುವ ಹಾಗಿದ್ದರೆ ಅದರಲ್ಲಿ ಯಾರಿಗೆ ತಾನೇ ನಂಬಿಕೆ ಹುಟ್ಟುತ್ತಿತ್ತು? ಆದುದರಿಂದ ವೇದ ತಾತ್ಪರ್ಯವನ್ನು ತಿಳಿದವರು ವೇದೋಕ್ತಗಳಾದ ಸ್ವರ್ಗಾದಿ ಫಲಗಳಿಗೆ ಪ್ರಾಧಾನ್ಯವನ್ನು ಹೇಳಲಾರರು. ಪುಷ್ಪಗಳನ್ನು ಮಾತ್ರ ತೋರಿಸಿ ಫಲ ಬಿಡದೆ ಇರುವ ವೃಕ್ಷಗಳಂತೆ ಆ ಫಲಶ್ರುತಿಗಳೆಲ್ಲವೂ ಮೇಲೆ ಮೇಲೆ ಕಿವಿಗಿಂಪಾಗಿ ಮಾತ್ರ ತೋರತಕ್ಕವುಗಳೆಂಬುದನ್ನು ತತ್ವಜ್ಞರು ಚೆನ್ನಾಗಿ ಬಲ್ಲರು. ಕಾಮಿಗಳಾದರೂ ಸ್ವರ್ಗಾದಿ ಫಲಗಳಲ್ಲಿಯೇ ಆಸೆಯುಳ್ಳವರಾದುದರಿಂದ ಕೇವಲ ಪುಷ್ಪಾಡಂಬರವನ್ನೇ ಫಲವೆಂದು ಭ್ರಮಿಸತಕ್ಕ ಮೂಢರಂತೆ ಸ್ವರ್ಗಾದಿಗಳನ್ನೇ ತಮಗೆ ಪುರುಷಾರ್ಥವೆಂದು ತಿಳಿದು ಅಗ್ನಿ ಮೂಲಕವಾದ ಯಜ್ಞಾದಿ ಕರ್ಮಗಳಲ್ಲಿ ಪ್ರವರ್ತಿಸಿ ಅನವರತವು ಹೊಗೆಯನ್ನು ಕುಡಿಯುತ್ತಾ ಆ ಕರ್ಮಗಳಿಗಾಗಿ ಪಡಬಾರದ ಕಷ್ಟಗಳನ್ನು ಅನುಭವಿಸುವರು. ಹೀಗೆ ಕರ್ಮವಶರಾಗಿ ಇಂದ್ರಿಯ ತೃಪ್ತಿಯಲ್ಲಿಯೇ ಆತುರವುಳ್ಳವರು, ಕತ್ತಲೆ ಕವಿದ ಕಣ್ಣುಳ್ಳವರು ಸನ್ನಿಹಿತವಾದುದನ್ನು ತಿಳಿಯಲಾರದಂತೆ ತಮ್ಮ ಹೃದಯದಲ್ಲಿಯೇ ಇರುವ ನನ್ನನ್ನಾಗಲಿ ತಮ್ಮ ಆತ್ಮಸ್ವರೂಪವನ್ನಾಗಲಿ ತಿಳಿಯಲಾರರು. ಎಲ್ಲರಿಗೂ ಸುಲಭ ಗ್ರಾಹ್ಯವಲ್ಲದ ಈ ಮತವನ್ನು ತಿಳಿಯದೆ ಕೇವಲ ವಿಷಯ ಪ್ರವಣರಾದ ಕೆಲವು ನಾಸ್ತಿಕರು ಯಾಗವೆಂಬ ನೆಪದಿಂದ ವ್ಯರ್ಥವಾಗಿ ಪಶುಗಳನ್ನು ಕೊಲ್ಲುವುದುಂಟು. ಅಂಥವರು ಮೃತಿ ಹೊಂದಿದ ಮೇಲೆ ಇಲ್ಲಿ ಅವರಿಂದ ಕೊಲ್ಲಲ್ಪಟ್ಟ ಪಶುಗಳೇ ಪರಲೋಕದಲ್ಲಿ ತೋಳ ಮೊದಲಾದ ಕ್ರೂರ ಮೃಗಗಳ ಸ್ವರೂಪದಿಂದ ಬಂದು ಅವರನ್ನು ಬಾಧಿಸುವವು. ಮಾಂಸ ಭಕ್ಷಣದಲ್ಲಿ ಆಸೆಯಿಂದ ಯಾಗವನ್ನೇ ನೆಪವಾಗಿಟ್ಟುಕೊಂಡು ಕ್ರೂರ ಕೃತ್ಯವನ್ನು ಮಾಡತಕ್ಕವರಿಗೆ ಪ್ರಾಣಿ ಹಿಂಸೆಯೇ ಒಂದು ಮಹೋತ್ಸವದಂತಿರುವುದು. ತಮ್ಮ ಸುಖಕ್ಕಾಗಿ ಯಾಗವೆಂಬ ನೆಪದಿಂದ ಪಶುಗಳನ್ನು ಕೊಂದು ದೇವತೆಗಳನ್ನು, ಪಿತೃಗಳನ್ನು, ಭೂತಪತಿಗಳನ್ನು ಯಜಿಸತಕ್ಕವರನ್ನು ಕ್ರೂರ ಕರ್ಮಿಗಳೆಂದು ಹೇಳುವುದರಲ್ಲಿ ಸಂದೇಹವೇನಿದೆ? ಹೀಗೆ ನಾಸ್ತಿಕ ಬುದ್ಧಿಯಿಂದ ಯಜ್ಞಗಳನ್ನು ನಡೆಸತಕ್ಕವರ ಸಂಗತಿಯು ಹಾಗಿರಲಿ. ಒಂದು ವೇಳೆ ಆಸ್ತಿಕ್ಯ ಬುದ್ಧಿಯಿಂದಲೇ ಯಜ್ಞಗಳನ್ನು ನಡೆಸಿದರೂ ಅದರಿಂದ ತಾನೇ ಯಾರಿ ಅವರಿಗೆ ಯಾವ ಸುಖವುಂಟು? ಲೋಭ ಬುದ್ಧಿಯುಳ್ಳ ಒಬ್ಬ ವರ್ತಕನು ಇನ್ನೂ ವಿಶೇಷವಾಗಿ ಹಣವನ್ನು ಸಂಪಾದಿಸಬೇಕೆಂಬ ದುರಾಶೆಯಿಂದ ಮೊದಲು ತಾನು ಗಳಿಸಿಟ್ಟ ಧನವನ್ನೆಲ್ಲ ಹಡಗಿನ ವ್ಯಾಪಾರದಲ್ಲಿಟ್ಟು ಸಮುದ್ರದಲ್ಲಿ ಹೋಗುತ್ತಿರುವಾಗ ಆಕಸ್ಮಿಕವಾಗಿ ಆ ಹಡಗು ಮುಳುಗಿ ಹೋದರೆ ಅವನ ಗತಿಯೇನು? ಅವನ ಆಸೆಗೂ ಭಂಗವಾಗಿ ಮೊದಲಿದ್ದ ಹಣವು ಹೋದುದರಿಂದ ಉಭಯ ಭ್ರಷ್ಟನಾದನಲ್ಲವೇ? ಹಾಗೆಯೇ ಕರ್ಮ ಫಲಗಳಲ್ಲಿ ಆಸೆಯುಳ್ಳವರು ಸ್ವಪ್ನದಂತೆ ಅನಿತ್ಯಗಳಾಗಿಯೂ ಕಿವಿಯಿಂದ ಕೇಳುವಾಗ ಮಾತ್ರ ಆಸೆ ಹುಟ್ಟಿಸತಕ್ಕವುಗಳಾಗಿಯೂ ವಾಸ್ತವದಲ್ಲಿ ಅಸತ್ಪ್ರಾಯಗಳಾಗಿಯೂ ಇರುವ ಸ್ವರ್ಗಾದಿ ಸುಖಗಳಿಗಾಗಿಯೂ ಇತರ ಕಾಮಗಳಿಗಾಗಿಯೂ ಆಸೆಪಟ್ಟು ತಮ್ಮಲ್ಲಿರುವ ಧನವನ್ನು ಕಾಮ ಸಾಧಕಗಳಾದ ಯಜ್ಞಾದಿ ಕರ್ಮಗಳಿಗೆ ವಿನಿಯೋಗಿಸಿ ಕೊನೆಗೆ ಉಭಯ ಭ್ರಷ್ಟತೆಯಿಂದ ದುಃಖಕ್ಕೆ ಪಾತ್ರರಾಗುವರು. ಉದ್ಧವ, ಮುಖ್ಯವಾಗಿ ರಜಸ್ಸು, ಸತ್ವ, ತಮಸ್ಸುಗಳೆಂಬ ಮೂರು ಗುಣಗಳಲ್ಲಿ ಯಾರು ಯಾರಿಗೆ ಯಾವ ಯಾವ ಗುಣವು ಸಹಜವೋ ಅವರು ಆಯಾ ಗುಣಕ್ಕೆ ತಕ್ಕ ತಕ್ಕ ಕರ್ಮಗಳಲ್ಲಿಯೇ ನಿರತರಾಗಿ ತಮ್ಮ ಗುಣಗಳಿಗೆ ಅನುರೂಪರಾದ ಇಂದ್ರಾದಿ ದೇವತೆಗಳನ್ನೇ ಉಪಾಸಿಸುವರು. ಹಾಗೆಯೇ ಇಂದ್ರಾದಿಗಳನ್ನು ಉಪಾಸನೆ ಮಾಡಿದರೂ ಅವರನ್ನು ಭಗವದಾತ್ಮಕರೆಂದೇ ಭಾವಿಸಿ ನಡೆದರೆ ಅದು ಸರಿಯಾದ ಉಪಾಸನವೆನಿಸಿಕೊಂಡು ಫಲಕಾರಿಯಾಗಬಹುದು. ಹಾಗಿಲ್ಲದಿದ್ದರೆ ಅವರು ನಡೆಸತಕ್ಕ ಉಪಾಸನವು ಯಥಾಯೋಗ್ಯವಾದುದಲ್ಲ. ನನ್ನನ್ನು ಸಾಕ್ಷಾತ್ತಾಗಿಯೂ ಅವರು ಉಪಾಸಿಸತಕ್ಕವರಲ್ಲ. ಆದರೆ ಆ ಕಾಮ್ಯ ಕರ್ಮಗಳಲ್ಲಿ ಬಿದ್ದವರ ಮನೋರಥಗಳಾದರೂ ಅಪಾರವಾಗಿರುವವು. ಅವರು ಕರ್ಮಗಳನ್ನು ಆರಂಭಿಸುವಾಗಲೇ ತಮ್ಮಲ್ಲಿ ತಾವು, ಇಲ್ಲಿ ನಾವು ಈ ಯಜ್ಞಾದಿ ಕರ್ಮಗಳಿಂದ ದೇವತೆಗಳನ್ನು ಆರಾಧಿಸಿದರೆ ಸ್ವರ್ಗಕ್ಕೆ ಹೋಗಿ ಅಲ್ಲಿ ಬೇಕಾದ ಭೋಗಗಳನ್ನು ಅನುಭವಿಸಬಹುದು. ಆ ಭೋಗವು ತೀರಿದ ಮೇಲೆ ತಿರುಗಿ ಇಹಲೋಕಕ್ಕೆ ಬಂದರೂ ನಮಗೆ ಕೊರತೆಯೇನೂ ಇರದು. ದೊಡ್ಡ ಮನೆತನದಲ್ಲಿ ಹುಟ್ಟಿ ದೊಡ್ಡ ಗೃಹಾಧಿಪತಿಗಳಾಗಿದ್ದು ತಿರುಗಿ ಕರ್ಮಗಳನ್ನು ನಡೆಸಿ ತಿರುಗಿ ಸ್ವರ್ಗ ಸುಖವನ್ನು ಅನುಭವಿಸಬಹುದು ಎಂಬಿವೇ ಮೊದಲಾಗಿ ಕರ್ಮಕಾಂಡದಲ್ಲಿ ಪ್ರತಿಪಾದಿತ ಪ್ರತಿಪಾದಿಕಗಳಾದ ಕರ್ಮ ಫಲಗಳಿಗೆ ಮರುಳಾಗಿ ಆ ವ್ಯರ್ಥ ಮನೋರಥಗಳಿಂದಲೇ ಹಿಗ್ಗುತ್ತಾ ನಮಗೆ ಸಮಾನರಿಲ್ಲವೆಂಬ ಹೆಮ್ಮೆಯಿಂದ ಬೀಗುತ್ತಿರುವರು. ಇಂಥವರಿಗೆ ನನ್ನ ವಿಷಯವಾದ ಮಾತೇ ರುಚಿಸದು. ಹೀಗಿರುವಾಗ ಅವರಿಗೆ ಸಂಸಾರ ಬಂಧದಿಂದ ವಿಮೋಚನವಾಗುವ ಬಗೆಯೇನು? ವೇದಗಳು ಕರ್ಮಕಾಂಡ, ಜ್ಞಾನಕಾಂಡ, ಬ್ರಹ್ಮಕಾಂಡಗಳೆಂಬ ಮೂರು ಬಗೆಯ ವಿಷಯ ವಿಭಾಗಗಳನ್ನು ಒಳಗೊಂಡಿದ್ದರು ಆ ವೇದಗಳೆಲ್ಲವೂ ಸಾಕಲ್ಯವಾಗಿ ಸರ್ವಾಂತರಾತ್ಮನಾದ ಪರಬ್ರಹ್ಮನನ್ನೇ ವಿಷಯೀಕರಿಸುತ್ತಿರುವವೆಂದು ತಿಳಿಯಬೇಕು. ಹೇಗೆಂದರೆ ಅವು ಮುಖ್ಯವಾಗಿ ಪರಬ್ರಹ್ಮನನ್ನು ಮಾತ್ರವೇ ಅಲ್ಲದೆ ಅವನ ಗುಣಗಳನ್ನು, ಅವನ ವಿಭೂತಿಗಳನ್ನು, ಆ ಬ್ರಹ್ಮ ಪ್ರಾಪ್ತಿಗೆ ಉಪಾಯಗಳನ್ನು, ಉಪೇಯ ಸ್ವರೂಪವನ್ನು, ಉಪೇತೃ ಸ್ವರೂಪವನ್ನು ವಿವರಿಸುವವು. ಅದರಿಂದ ಆ ವೇದ ವಾಕ್ಯಗಳೆಲ್ಲವೂ ಬ್ರಹ್ಮ ವಿಷಯವಾದುದೇ ಬ್ರಹ್ಮ ವಿಷಯವಾದುದೆಂದೇ ಗ್ರಾಹ್ಯವು. ಆದರೆ ಆ ವೇದಗಳ ಮುಖ್ಯಾಭಿಪ್ರಾಯಗಳು ಸುಲಭವಾಗಿ ಎಲ್ಲರಿಗೂ ತಿಳಿಯಲಾರವು. ಹಾಗೆ ವೇದಾರ್ಥಗಳು ಗೂಢವಾಗಿ ಇರಬೇಕೆಂಬುದೇ ನನಗೂ ಅಭಿಮತವು. ಏಕೆಂದರೆ ಶುದ್ಧಾಂತಃಕರಣರಾದ ಸಜ್ಜನರಿಗೆ ಮಾತ್ರ ಅದು ತಿಳಿಯತಕ್ಕುದೇ ಹೊರತು ಅನಧಿಕಾರಿಗಳಿಗಲ್ಲ. ಅನಧಿಕಾರಿಗಳು ಅದನ್ನು ತಿಳಿದುಕೊಳ್ಳುವುದರಿಂದ ಅವರು ಅದನ್ನೇ ಪ್ರಮಾಣವಾಗಿಟ್ಟುಕೊಂಡು ಮನಃಶುದ್ಧಿಯಿಲ್ಲದೆ ಕರ್ಮತ್ಯಾಗವನ್ನು ಮಾಡಿ ಕರ್ಮ ಭ್ರಷ್ಟರಾಗುವರು. ಶಬ್ದ ಬ್ರಹ್ಮವೆನಿಸಿಕೊಂಡ ವೇದ ಸ್ವರೂಪವು ಸಮುದ್ರದಂತೆ ದುರವಗಾಹವಾಗಿಯೂ ಅಪಾರವಾಗಿಯೂ ಇರುವುದು. ಮನಃಪ್ರಾಣಗಳಿಂದ ಸಹಕರಿಸಲ್ಪಟ್ಟ ವಾಗೀಂದ್ರಿಯದ ಉಚ್ಚಾರಣ ವಾಗೀಂದ್ರಿಯದ ಉಚ್ಚಾರಣಾ ರೂಪವಾದುದು.
ಯುಕ್ತಿಗಳಿಂದ ನಿರೂಪಿಸಲ ಸಾಧ್ಯವಾದುದು. ಅನಂತ ಶಕ್ತಿಯುಳ್ಳ ಪರಬ್ರಹ್ಮನಾದ ನನ್ನಿಂದಲೇ ಲೋಕಕ್ಕೆ ವಿಸ್ತರಿಸಲ್ಪಟ್ಟಿರುವುದು. ತಾವರೆ ದಂಟಿನಲ್ಲಿ ನೂಲೆಳೆಗಳು ಹೇಗೋ ಹಾಗೆ ಶಬ್ದವೆಂಬುದು ಪ್ರಾಣಿಗಳಲ್ಲಿ ಪ್ರಾಣವಾಯುವಿನ ಘೋಷ ರೂಪದಿಂದ ಅತಿ ಸೂಕ್ಷ್ಮವಾಗಿ ತೋರುತ್ತಿರುವುದು. ಕಿವಿಗಳೆರಡನ್ನೂ ಮುಚ್ಚಿಕೊಂಡು ಗಮನಿಸಿದಾಗ ಆ ಪ್ರಾಣಘೋಷವು ಅವರವರಿಗೆ ವ್ಯಕ್ತವಾಗುವುದು. ಜೇಡರ ಹುಳುಗಳು ತಮ್ಮ ಹೃದಯದಿಂದ ಮುಖದ್ವಾರದ ಮೂಲಕವಾಗಿ ನೂಲನ್ನು ಹೊರಕ್ಕೆ ಬಿಡುವಂತೆ ಮನುಷ್ಯನು ಶಬ್ದೋಚ್ಚಾರಣ ಮಾಡುವಾಗ ಘೋಷ ವಿಶಿಷ್ಟವಾದ ಆ ಪ್ರಾಣವಾಯುವು ನಾಭಿಯಿಂದ ಎದೆಯವರೆಗಿನ ರಂಧ್ರದಿಂದ ಮನಸ್ಸಿನೊಡನೆ ಮೇಲೆ ಹೊರಟು ಎದೆ, ಕಂಠ ಮುಂತಾದ ಸ್ಥಾನಗಳನ್ನು ಮುಟ್ಟುತ್ತಾ ಮುಟ್ಟುತ್ತಾ ಬಂದು ವಾಗ್ರೂಪದಿಂದ ವ್ಯಕ್ತವಾಗುವುದು. ಹೀಗೆ ದೇಹೇಂದ್ರಿಯಾದಿಗಳನ್ನು ಧರಿಸಿರತಕ್ಕ ಪ್ರಾಣವಾಯುವೇ ವಾಗೇಂದ್ರಿಯದ ಮೂಲಕವಾಗಿ ಛಂದೋಮಯವಾಗಿಯೂ ಅಮೃತಮಯವಾಗಿಯೂ ಹೊರಬಿದ್ದು ನಾನಾ ಬಗೆಯ ಶ್ರೇಯೋ ಮಾರ್ಗಗಳನ್ನು ನಿರೂಪಿಸತಕ್ಕ ವೇದವಾಕ್ಯವನ್ನು ವ್ಯಕ್ತಗೊಳಿಸುವುದು. ಇದು ಶಬ್ದ ಬ್ರಹ್ಮಾತ್ಮಕವಾದುದರಿಂದ ಬೃಹತಿ ಎನಿಸುವುದು. ಓಂಕಾರವೆಂಬ ಪ್ರಣವಾಕ್ಷರವನ್ನೇ ಬೀಜವಾಗಿ ಉಳ್ಳ ಸ್ವರಗಳು, ಸ್ಪರ್ಶ ಸ್ಪರ್ಶಾಕ್ಷರಗಳು, ಊಷ್ಮ ವರ್ಣಗಳು, ಅಂತಸ್ಥಗಳು ಮೊದಲಾದ ಎಲ್ಲ ವರ್ಣಗಳಿಂದ ಭೂಷಿತವಾಗಿಯೂ ನಾನಾ ಬಗೆಯ ಶ್ರುತಿ ಭೇದಗಳಿಂದ ವಿಸ್ತೃತವಾಗಿಯೂ ಕೊನೆ ಮೊದಲಿಲ್ಲದುದಾಗಿಯೂ ನಾಲ್ಕು ನಾಲ್ಕು ವರ್ಣಗಳಿಂದ ಕ್ರಮವಾಗಿ ಹೆಚ್ಚುತ್ತಿರುವ ಗಾಯತ್ರಿ ಮೊದಲಾದ ವಿವಿಧ ಛಂದಸ್ಸುಗಳುಳ್ಳದ್ದಾಗಿಯೂ ಉಳ್ಳದ್ದಾಗಿಯೂ ಇರುವ ವೇದವನ್ನು ಪ್ರಾಣವಾಯುವೇ ಹೀಗೆ ತನ್ನ ವ್ಯಾಪಾರದಿಂದ ಆಗಾಗ ಹೊರಕ್ಕೆ ಕಾಣಿಸುತ್ತಾ ಆಗಾಗ ತನ್ನಲ್ಲಿಯೇ ಉಡುಗಿಸಿಟ್ಟುಕೊಳ್ಳುವುದು. ಉದ್ಧವ, ಮೇಲೆ ಹೇಳಿದಂತೆ ಚತುರ್ವರ್ಣೋತ್ತರಗಳಾದ ಛಂದಸ್ಸುಗಳಲ್ಲಿ ಗಾಯತ್ರಿ, ಉಷ್ಣಿಕು, ಅನುಷ್ಟುಪ್, ಬೃಹತಿ, ಪಂಕ್ತಿ, ತ್ರಿಷ್ಟುಪ್, ಜಗತಿ, ಅತಿಛಂದಸ್ಸು, ಅತ್ಯಷ್ಟಿ, ಅತಿಜಗತಿ, ವಿರಾಟ್ ಎಂಬ ಭೇದಗಳುಂಟು. ಶಬ್ದ ಬ್ರಹ್ಮಾತ್ಮಕವಾದ ಆ ವೇದವು ಯಾವುದನ್ನು ವಿಧಿಸುವುದು, ಯಾವ ತತ್ವವನ್ನು ವಿವರಿಸುವುದು, ಯಾವುದನ್ನು ಅನುವಾದ ಮಾಡುವುದು, ಯಾವ ಅರ್ಥವನ್ನು ವಿಕಲ್ಪಿಸುವುದು, ಆ ಮರ್ಮಗಳನ್ನೆಲ್ಲ ನಾನೊಬ್ಬನು ಹೊರತು ಬೇರೆ ಯಾರೂ ತಿಳಿಯಲಾರರು. ಆ ವೇದಗಳ ಹೃದಯವನ್ನು ಚೆನ್ನಾಗಿ ಬಲ್ಲವನು ನಾನೊಬ್ಬನೇ. ಮುಖ್ಯವಾಗಿ ವೇದಗಳ ಮುಖ್ಯ ತಾತ್ಪರ್ಯವೆಲ್ಲವೂ ಇಷ್ಟೇ. ಅದು ವಿಧಿಸತಕ್ಕ ಧರ್ಮಗಳೆಲ್ಲವೂ ನನ್ನ ಆರಾಧನಾ ರೂಪವಾದುದು. ಅದರೊಳಗಿನ ವಾಕ್ಯಗಳೆಲ್ಲವೂ ಸರ್ವ ಶರೀರಕನಾದ ನನ್ನನ್ನೇ ವಿಷಯೀಕರಿಸುತ್ತಿರುವವು. ಆ ವೇದಗಳು ವಿಕಲ್ಪಿಸಿ ಅಪವದಿಸತಕ್ಕ ವಿಷಯಗಳು ನಾನೇ. ಇನ್ನು ಹೆಚ್ಚು ಮಾತಿನಿಂದೇನು? ಮೊತ್ತಕ್ಕೆ ವೇದದ ತಾತ್ಪರ್ಯಾರ್ಥವೇನೆಂದರೆ ಆ ವೇದಗಳು ಒಂದೊಂದು ವಾಕ್ಯದಿಂದಲೂ ನನ್ನನ್ನೇ ವಿಷಯೀಕರಿಸುತ್ತಾ ದೇವ ಮನುಷ್ಯಾದಿ ಆಕಾರಗಳೆಲ್ಲವೂ ಪ್ರಕೃತಿ ಪರಿಣಾಮ ರೂಪಗಳೆಂದು, ಜೀವನಿಗೆ ಆ ಭೇದಗಳಿಲ್ಲವೆಂದು ಅನುವಾದಿಸಿ ಕೊನೆಗೆ ಆ ಜೀವನಿಗೆ ಉಂಟಾಗತಕ್ಕ ವಿಕಾರಗಳು ತನಗಿಲ್ಲವೆಂಬುದನ್ನು ಪ್ರತಿಪಾದಿಸಿ ತನ್ನ ವ್ಯಾಪಾರದಿಂದ ವಿರಮಿಸುವವು.
ಇದೇ ವೇದಗಳ ಮುಖ್ಯ ತಾತ್ಪರ್ಯವು ಎಂದನು. ಇದು ಇಪ್ಪತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.